ಹಾಯ್, ನಮಸ್ಕಾರ, welcome back to the channel Noolu creations. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ತುಂಬ ಸಲ ಏನಾಗುತ್ತೆ, ನಮ್ಮ ಹತ್ರ ಸಾಕಷ್ಟು ಸೀರೆಗಳು ಇರುತ್ತೆ, ಅದನ್ನು ಏನು ಮಾಡಬೇಕು ಅಂತಲೇ ಗೊತ್ತಾಗಿರೋದಿಲ್ಲ. ಇವಾಗ ನೋಡಿ, ನನ್ನ ಹತ್ರ ಈ ಥರದ ಒಂದು ಸೀರೆ ಇದೆ, ಹಾಗೆ ಈ ಥರದ ಒಂದು ಸೀರೆ ಇದೆ. ಸೊ ಮತ್ತೆ ನೋಡಿ, ಈ ಥರದ್ದು ಒಂದಿದೆ, ನೋಡಿ ಈ ಥರದ್ದಿದೆ. ಇದನ್ನೆಲ್ಲ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರಲ್ಲ, ಎಷ್ಟೋ ಸಲ ಹಾಗೆ ಇಟ್ಟಿರ್ತೀವಿ. ಸೊ ಈ ಥರದ ಸೀರೆಗಳನ್ನೆಲ್ಲ ನಾವು ರಿಯೂಸ್ ಮಾಡಬಹುದು. ಸೊ ಈಗಾಗಲೇ ನನ್ನ ಚಾನಲಲ್ಲಿ ರಜಾಯಿಯನ್ನು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೆ, ಅದು ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಸೊ ಆ ಥರದ್ದೇ ಇನ್ನೊಂದು ರಜಾಯಿಯನ್ನು ಸದ್ಯದಲ್ಲೇ ನಾನು ಮಾಡಿ ಪೋಸ್ಟ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಥರದ ಸೀರೆಗಳನ್ನು ರಿಯೂಸ್ ಮಾಡಿಬಿಟ್ಟು ತುಂಬಾ ಯೂಸ್ಫುಲ್ ಆಗಿರುವಂಥ ಎರಡು ಪ್ರಾಡಕ್ಟ್ಸನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ಹಾಗಾದರೆ ಹೆಚ್ಚು ತಡ ಮಾಡೋದು ಬೇಡ, ವಿಡಿಯೋವನ್ನು ಶುರು ಮಾಡೋಣ. ಹಾಗೆ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ಮೊದಲನೇ ಪ್ರಾಡಕ್ಟ್ ಮಾಡೋದಕ್ಕೆ ನಾನು ಈ ಥರದ ಒಂದು ರೈಸ್ ಬ್ಯಾಗನ್ನು ಬಳಸ್ತಾ ಇದ್ದೀನಿ. ಹತ್ತು ಕೆ ಜಿ ರೈಸು, ಇಪ್ಪತ್ತೈದು ಕೆ ಜಿ ರೈಸ್ ಎಲ್ಲ ತೊಗೊಂಡು ಬಂದಾಗ ಈ ಥರದ bag ಸಿಕ್ಕಿರುತ್ತಲ್ವ, ಅದನ್ನೇ ಬಳಸ್ತಾ ಇದ್ದೀನಿ. ಮೊದಲನೇದಾಗಿ ಏನು ಮಾಡ್ತೀನಿ ಅಂದರೆ ಇದರ ಬಾಟಮ್ ಏನಿದೆ ಇದನ್ನು ಕಟ್ ಮಾಡಿ ತೆಕ್ಕೊಳ್ತೀನಿ. ಅದಾದಮೇಲೆ ಸೈಡನ್ನು ಕಟ್ ಮಾಡಿಕೊಂಡು ಇದನ್ನು ಕಂಪ್ಲೀಟ್ ಓಪನ್ ಮಾಡ್ತೀನಿ. ಸೊ ಇಷ್ಟು ಓಪನ್ ಆದ ನಂತರ ನಾನೇನು ಮಾಡ್ತೀನಿ, ಒಂದು ಪ್ಲೇಟಿನ ಸಹಾಯದಿಂದ ಅದನ್ನು ಟ್ರೇಸ್ ಮಾಡಿಕೊಂಡು ಒಂದು ಸರ್ಕಲನ್ನು ಈ ಒಂದು ರೈಸ್ ಬ್ಯಾಗ್ನಿಂದ ಕಟ್ ಮಾಡ್ಕೊಳ್ತೀನಿ. ಈಗ ನೋಡಿ, ಒಂದು ಸರ್ಕಲನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ರೆಡಿ ಆಯಿತು. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಈ ಒಂದು ಪ್ರಾಜೆಕ್ಟನ್ನು ಮಾಡೋದಕ್ಕೆ ನಾನು ಮುಂಚೆನೇ ಹೇಳ್ದ ಹಾಗೆ ಸೀರೆಯನ್ನು ಬಳಸ್ತಾ ಇದ್ದೀನಿ. ಸೊ ಸೀರೆ ಮೇಲೆ ಈ ಒಂದು ರೈಸ್ ಬ್ಯಾಗನ್ನು ಇಟ್ಕೊಂಡು ಟ್ರೇಸ್ ಮಾಡಿ ಅದೇ ಪ್ರಕಾರ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇದರ ಕಂಪ್ಲೀಟ್ ಅಳತೆಯನ್ನು ಈ ಒಂದು ಮೆಷರಿಂಗ್ ಟೇಪಿನ ಸಹಾಯದಿಂದ ನಾನು ತಗೊಳ್ತಾ ಇದ್ದೀನಿ. ಸೊ ಈ ಥರ ಕಂಪ್ಲೀಟ್ ನಾವು ಅಳತೆ ಮಾಡಿದಾಗ ನನಗಿಲ್ಲಿ ಸುಮಾರು ಇಪ್ಪತ್ತೊಂದೂವರೆ ಸಾರಿ ಒಂದು ಇಪ್ಪತ್ತೊಂಬತ್ತು ಮೂವತ್ತು ಈ ರೀತಿಯಾಗಿ ಬರ್ತಾ ಇದೆ. ಈಗ ನಾನು ಸೀರೆಯಲ್ಲಿ ಏನು ಮಾಡ್ತೀನಿ ಅಂದರೆ ಸೀರೆ ಮೇಲೆ ಈ ಒಂದು ರೈಸ್ ಬ್ಯಾಗನ್ನೇ ಮತ್ತೆ ಇಟ್ಕೊಂಡು ಟ್ರೇಸ್ ಮಾಡಿ ಕಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವು ಸರ್ಕಲ್ ಏನು ಕಟ್ ಮಾಡಿರ್ತೀವಲ್ಲ ಅದರ ಸುತ್ತಳತೆ ಎಷ್ಟು ಬರುತ್ತೆ ಅದಕ್ಕಿಂತ ಒಂದು ಎರಡು ಇಂಚ್ ಆಗುವಷ್ಟು ಹೆಚ್ಚಿಗೆ ಬಟ್ಟೆಯನ್ನು ತಗೊಳ್ಬೇಕು. ಈಗ ನಾನು ಆ ಒಂದು ರೈಸ್ ಬ್ಯಾಗನ್ನು ಮತ್ತು ಈ ಸೀರೆಯನ್ನು ಒಟ್ಟಿಗೆ ಇಟ್ಬಿಟ್ಟು ಮೊದಲನೇದಾಗಿ ಕ್ವಿಲ್ಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ.
ಕ್ವಿಲ್ಟ್ ಮಾಡೋ ಪ್ರೋಸೆಸ್ ಬಗ್ಗೆನೇ ಕಂಪ್ಲೀಟ್ ಡೀಟೇಲ್ ಆಗಿ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ, ನೀವು ಟೈಮ್ ಇದ್ದಾಗ ಚೆಕ್ ಮಾಡಿ ಹೆಲ್ಪ್ ಆಗಬಹುದು. ಈಗ ನಾನು ರೈಸ್ bag ಮತ್ತು ಸೀರೆ ಎರಡನ್ನು ಅಟ್ಯಾಚ್ ಮಾಡ್ಕೊಂಡಿದ್ದಾದ್ಮೇಲೆ ಇದರ ಅಳತೆಯನ್ನು ನಿಮಗೆ ತಿಳಿಸ್ಬೇಕು ಅಂದರೆ ಇದರ ಉದ್ದ ಸುಮಾರು ಒಂದು ಇಪ್ಪತ್ತೊಂದು ಇಂಚಿದೆ. ಹಾಗೆ ಉದ್ದ ಮತ್ತು ಅಗಲ ನಿಮ್ಮ ಇಷ್ಟದ ಅನುಸಾರ ಹೆಚ್ಚು ಕಡಿಮೆ ಎಲ್ಲ ಮಾಡ್ಕೊಳ್ಬಹುದು. ಹಾಗೆ ಅಗಲ ಮೂವತ್ತು ಇಂಚಿದೆ. ಈಗ ಏನು ಮಾಡಬೇಕು, ನಾವೀಗ ಸ್ಟಿಚ್ ಮಾಡ್ಕೊಂಡಿದ್ರ ಒಂದ್ ಸೈಡನ್ನು ಈ ರೀತಿ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಕಂಪ್ಲೀಟ್ ಆಗಿ ಒಂದು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕೊಳ್ಬೇಕು. ಈಗ ನಾನು ಸ್ಟಿಚ್ಚನ್ನು ಹಾಕೊಂಡು ಬಂದಿದ್ದಾಯಿತು. ನೆಕ್ಸ್ಟ್ ನಾನು ಈಗಾಗಲೇ ಸರ್ಕಲ್ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಒನ್ ಸೈಡಿಂದ ಪಿನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಕಂಪ್ಲೀಟ್ ಸರ್ಕಲ್ಲು ಈ ರೀತಿಯಾಗಿ ನಾನು ಪಿನ್ ಮಾಡಿಕೊಂಡು ಮೊದಲನೇದಾಗಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನೆಕ್ಸ್ಟ್ stitching ಮಾಡೋಕ್ಕೆ ನಮಗೆ ಕಂಪ್ಲೀಟ್ ಈಸಿ ಆಗತ್ತೆ, ಹಾಗಾಗಿ. ಹಾಗೆ ನಾನು ಇದರಲ್ಲಿ ಎರಡು ರೈಸ್ ಬ್ಯಾಗನ್ನು ಬಳಸ್ಕೊಂಡೆ, ಯಾಕಂದರೆ ಒಂದರಲ್ಲಿ ನಾನು ಈಗಾಗಲೇ ಸರ್ಕಲನ್ನು ಕಟ್ ಮಾಡ್ಕೊಂಡನಲ್ಲ, ಹಾಗಾಗಿ ಅದು ನನಗೆ ಸಾಕಾಗಿಲ್ಲ. ಸೊ ಇನ್ನೊಂದು ಬೇರೆ ರೈಸ್ ಬ್ಯಾಗನ್ನೇ ಬಳಸಿದ್ದೀನಿ ಇದಕ್ಕೆ. ಇದಾದಮೇಲೆ ನೋಡಿ ಕಂಪ್ಲೀಟ್ ಈ ರೀತಿಯಾಗಿ ಪಿನ್ ಅಪ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಅಂತ ಅನ್ಸಿದ್ರೆ ಕಟ್ ಮಾಡಿ ತೆಕ್ಕೊಳ್ಬಹುದು. ನನಗಿಲ್ಲಿ ಎಕ್ಸಾಕ್ಟ್ ಆಗಿ ಎಷ್ಟು ಬೇಕೋ ಅಷ್ಟೇ ಬಂದಿತ್ತು, ಹಾಗಾಗಿ ನಾನು ಅದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡೆ. ನೋಡಿ ಈ ರೀತಿಯಾಗಿದೆ. ಈ ಲಾಸ್ಟ್ ತುದಿಗೆ ಒಂದು ಸ್ವಲ್ಪ ಒಂದು ಅರ್ಧ ಇಂಚ್ ಆಗುವಷ್ಟು ಸ್ಟಿಚ್ ಮಾಡ್ದೇನೆ ಹಾಗೆ ಬಿಟ್ಕೊಳ್ಬೇಕು. ಸೊ that ಇಲ್ಲಿ ಈ ರೀತಿ ಉದ್ದ ಸ್ಟಿಚ್ ಹಾಕ್ಬಿಟ್ಟು ಆಮೇಲೆ ಬಾಟಮ್ ಸ್ಟಿಚ್ಚನ್ನು ಮತ್ತೊಮ್ಮೆ ಹಾಕ್ಬಿಟ್ರೆ ಗಟ್ಟಿಯಾಗಿ ಇದು ಬರುತ್ತೆ. ಇವಾಗ ನೋಡಿ ಈ ರೀತಿಯಾಗಿ ನಾನು stitching ಹಾಕೊಂಡು ಬಂದಿದ್ದಾಯ್ತು. ನಿಮಗೆ ಮತ್ತೆ ಟೈಮು ಮತ್ತೆ ಪೇಷನ್ಸ್ ಇದ್ರೆ ಬೇಕಿದ್ರೆ ಪೈಪಿಂಗ್ ಹಾಕ್ಕೊಳ್ಬಹುದು, ಬಟ್ ಇಲ್ಲದೆ ಇದ್ರೆ ಒಂದು ಎರಡು ಮೂರು ಸ್ಟಿಚ್ ಅಂತೂ ಹಾಕ್ಬಿಟ್ರೆ ಸಾಕು, ಗಟ್ಟಿಯಾಗೆ ಬರುತ್ತೆ. ನೋಡಿ ಈ ರೀತಿ ಬಾಟಮು ರೆಡಿ ಆಗಿದೆ. ಇವಾಗ ಇದರ ಸ್ಟಿಫ್ನೆಸ್ಗೋಸ್ಕರ ಏನ್ ಮಾಡ್ಬೇಕು ಅಂದ್ರೆ ಇದನ್ನ ಸೀದಾ ತಿರುಗಿಸ್ಕೊಂಡಾದ್ಮೇಲೆ ಆ ಒಂದು ಸ್ಟಿಚ್ ಏನ್ ಹಾಕಿದೀವಿ ಅದ್ರ ಮೇಲೇನೆ ಮತ್ತೆ ನಾವು ಈ ರೀತಿಯಾಗಿ ಪ್ರೆಸ್ ಸ್ಟಿಚ್ ಅನ್ನು ಕೂಡ ಹಾಕೊಂಡೆ. ಇವಾಗ ನೋಡಿ ಬಾಟಮ್ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಈ ರೀತಿಯಾಗಿ ಕಾಣಿಸ್ಬೇಕು. ಈಗ ನೆಕ್ಸ್ಟ್ ಇದಕ್ಕೆ ಎರಡು ಬೆಲ್ಟ್ ಅನ್ನ ರೆಡಿ ಮಾಡೋಣ ಅಂತ ಅನಿಸ್ತು. ಹೀಗೇನೆ ಬೇಕಾದ್ರೂ ನೀವು ಬಿಟ್ಕೊಳ್ಬಹುದು ಒಂದು ಬಾಸ್ಕೆಟ್ ರೀತಿ. ನನಗೆ ಎರಡು ಹ್ಯಾಂಡಲ್ಸ್ ಅನ್ನ ಮಾಡಬೇಕು ಅಂತ ಹೇಳಿ ನಾನೇನ್ ಮಾಡಿದೆ, ಇದರ ಈ ರೀತಿ ಪ್ರೆಸ್ ಮಾಡಿಕೊಂಡು ಸೆಂಟರನ್ನು ಕಂಡು ಹಿಡ್ಕೊಂಡೆ. ಅದಾದ್ಮೇಲೆ ಒಂದು ಫೋರ್ ಫಿಂಗರ್ ಡಿಸ್ಟೆನ್ಸ್ಗೆ ಎರಡು ಕಡೆಗೂ ಮಾರ್ಕಿಂಗ್ ಮಾಡಿಕೊಂಡು ರೆಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಸೇಮ್ ಪ್ರೊಸೀಜರ್ ಎರಡು ಕಡೆಗೂ ಮಾರ್ಕ್ ಮಾಡಬಹುದು. ಇದಾದ್ಮೇಲೆ ಏನು ಮಾಡಬೇಕು ಅಂತಂದರೆ ಈ ರೀತಿಯಾದ ಸೀರೆಯ ಪೀಸನ್ನು ಮತ್ತೆ ಕಟ್ ಮಾಡಿಕೊಂಡು ಅದು ಆರು ಇಂಚ್ ಅಗಲ ಇದೆ, ಹಾಗೆ ಉದ್ದ ಒಂದು ಹದಿನೈದು ಇಂಚ್ ಆಗುವಷ್ಟು ಇದೆ. ಈಗ ಇದನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಬೆಲ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿ ಒಂದು ಫೋಲ್ಡು, ಹಾಗೆ ಇನ್ನೊಂದು ಫೋಲ್ಡು, ಮತ್ತೆ ಇದನ್ನು ಫೋಲ್ಡ್ ಮಾಡಿಕೊಂಡು ಎರಡು ಸೈಡು ಸ್ಟಿಚ್ಚನ್ನು ಹಾಕಬೇಕು. ಆವಾಗ ಬೆಲ್ಟ್ಸು ರೆಡಿ ಆಗತ್ತೆ. ಈಗ ನೋಡಿ ರೆಡಿ ಆಗಿರುವಂಥ ಬೆಲ್ಟನ್ನು ಮುಂಚೆನೇ ನಾನು ಈಗಾಗಲೇ ಮಾರ್ಕಿಂಗ್ ಮಾಡ್ಕೊಂಡಿದ್ನಲ್ಲ ಆ ಒಂದು ಜಾಗಕ್ಕೆ ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ.
ಎರಡು ಸೈಡು ಇದೇ ರೀತಿಯಾಗಿ ನೀವು ಬೇಕಿದ್ರೆ ಹ್ಯಾಂಡ್ ಸ್ಟಿಚ್ ಕೂಡ ಮಾಡ್ಬೋದು, ಇಲ್ದಿದ್ರೆ ಮಷಿನ್ ಸ್ಟಿಚ್ ಕೂಡ ಮಾಡ್ಬೋದು. ನಿಮ್ಗೆ ಹೇಗೆ ಕಂಫರ್ಟೇಬಲ್ ಅನ್ಸುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ. ಇವಾಗ ನೋಡಿ ಹ್ಯಾಂಡಲ್ಸ್ ಅಟ್ಯಾಚ್ ಮಾಡಿದಾಯ್ತು. ಈ ರೀತಿಯಾದ ಬ್ಯೂಟಿಫುಲ್ ಆದಂಥ ಒಂದು ಲಾಂಡ್ರಿ bag ಅಥವಾ ಮಕ್ಕಳ ಟಾಯ್ಸ್ ಎಲ್ಲ ಹಾಕಿಡೋದಕ್ಕೆ ಅಥವಾ ಮತ್ತೇನೋ ಒಂದು ನಿಮಗೆ ನೆಸೆಸಿಟಿಗೆ ಅನುಸಾರವಾಗಿ ಇದನ್ನು ಯೂಸ್ ಮಾಡಬಹುದು. ನನ್ನ ಮಗಳಂತೂ ಇದನ್ನು ತನ್ನ ಟಾಯ್ಸನ್ನು ಆರ್ಗನೈಸ್ ಮಾಡೋದಕ್ಕೆ ಕೊಡು ಅಂತ ಇಸ್ಕೊಂಡ್ಬಿಟ್ಲು, ಮಾಡಿದ್ದ ರೆಡಿ ಆಗ್ತಿದ್ದ ಹಾಗೇನೆ. ಸೊ ನೋಡಿ ಈ ರೀತಿ ಜಸ್ಟ್ ರೈಸ್ bag ಮತ್ತೆ ನಿಮ್ಮ ಹತ್ರ ಬೇಡದೆ ಇರುವಂಥ ಸೀರೆಗಳಿದ್ರೆ ಅದನ್ನೇ ಯೂಸ್ ಮಾಡಿಕೊಂಡು ಆರಾಮಾಗಿ ಈ ಥರದ ಬ್ಯಾಗ್ಸನ್ನು ಹೊಲ್ಕೊಳ್ಬಹುದು. ತುಂಬಾನೇ ಯೂಸ್ಫುಲ್ ಅಂತ ಆಗುತ್ತೆ. ಮತ್ತೆ ರೈಸ್ ಬ್ಯಾಗನ್ನು ಬಳಸಿರೋದ್ರಿಂದ ಸಾಕಷ್ಟು ಸ್ಟಿಫ್ನೆಸ್ ಕೂಡ ಇದೆ, ಮತ್ತೆ ಸ್ಟ್ರೇಟ್ ಆಗಿ ನಿಂತ್ಕೊಳ್ತಾ ಕೂಡ ಇದೆ. ಇಲ್ಲಿ ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ ನೋಡಿ, ನನ್ನ ಮಗಳಿಗೆ ಟಾಯ್ಸ್ ಎಲ್ಲ ತುಂಬಿಕೊಂಡಿದ್ದಾಯ್ತು. ಬನ್ನಿ ಇವಾಗ ಇವತ್ತಿನ ಎರಡನೇ ಐಟಮ್ ಯಾವುದು ಅಂತ ನೋಡೋಣ. ಇವತ್ತಿನ ಎರಡನೇ ಐಟಮ್ ಮಾಡೋದಕ್ಕೆ ನಾನು ಒಂದು ಹಳೆ ಕ್ವಿಲ್ಟ್ ಅಥವಾ ಬ್ಲ್ಯಾಂಕೆಟ್ ಇತ್ತು, ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಲಾಂಡ್ರಿ bag ಮಾಡಿ ಉಳಿದಂತ ಸೀರೆಯನ್ನ ಬಳಸ್ತಾ ಇದ್ದೀನಿ. ಈಗಾಗಲೇ ನಾನು ಸೀರೆಯಿಂದ ಬಾರ್ಡರ್ನೆಲ್ಲ ತೆಗೆದು ಜಸ್ಟ್ ಪ್ಲೇನ್ ಪಾರ್ಟನ್ನು ರಿಟೈನ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದನ್ನ ಡಬಲ್ ಫೋಲ್ಡ್ ಮಾಡಿ ಮಡ್ಚ್ಕೊಂಡಿದ್ದೀನಿ. ಅದರ ಸೆಂಟರಲ್ಲಿ ಎಷ್ಟು ಬೇಕೋ ಅಷ್ಟೇ ಕ್ವಿಲ್ಟನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನ ನಾನು ಹಾಫ್ ಸೈಜ್ ಆಗಿ ಮಾಡ್ತಾ ಇದ್ದೀನಿ, ಒಂದು ಮ್ಯಾಟ್ ರೀತಿಯಾಗಿ. ನೋಡಿ ಈ ರೀತಿ ಸೆಂಟರಲ್ಲಿ ನಾನು ಬ್ಲ್ಯಾಂಕೆಟ್ ಇಟ್ಕೊಂಡು ಎರಡು ಕಡೆಗೂ ಈ ರೀತಿಯಾಗಿ ಸೀರೆಯನ್ನ ಫೋಲ್ಡ್ ಮಾಡ್ಕೊಂಡೆ. ಸೀರೆ ಒಂದ್ ಸೈಡ್ ಮಾತ್ರ ನಾನು ಸ್ಟಿಚ್ ಮಾಡೋಕ್ಕೆ ಅನುಕೂಲ ಆಗೋಂಗೆ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸೈಡು ಜಸ್ಟ್ ಫೋಲ್ಡ್ ಮಾತ್ರ ಬಂದಿರೋದ್ರಿಂದ ಒಂದ್ ಸೈಡ್ stitching ಹಾಕೋದೇ ನಮಗೆ ಉಳಿದ್ಬಿಡತ್ತೆ. ಹಾಗೆ ಎಲ್ಲ ಕಡೆನೂ ಪಿನ್ ಮಾಡಿಕೊಂಡು ನಂತರ ನೀಟಾಗಿ ಅದನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ಕೆಳಗೆ ಸೀರೆ ಬಂದಿದೆ, ಹಾಗೆ ಸೆಂಟರ್ನಲ್ಲಿ ಆ ಒಂದು ಕ್ವಿಲ್ಟ್ ಅಥವಾ ಬ್ಲ್ಯಾಂಕೆಟು ಬಂದಿದೆ. ಈಗ ಎರಡೂ ಕಡೆಗೂ ತುದಿ ತುದಿಗೆ ಮೊದಲನೇದಾಗಿ ಒಂದು ಸ್ಟಿಚ್ಚನ್ನು ಹಾಕೊಂಡ್ಬಿಡ್ತೀನಿ. ಅದಾದಮೇಲೆ ಕಂಪ್ಲೀಟಾಗಿ ಈ ಒಂದು ಮ್ಯಾಟ್ಗೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ನಿಮ್ಗೆ ಹೇಗೆ ಎಷ್ಟು ದೂರಕ್ಕೆ ಬೇಕು, ಎಷ್ಟು ಹತ್ರಕ್ಕೆ ಬೇಕು ಆ ರೀತಿ ಎಲ್ಲ ನೀವೇ ಡಿಸೈಡ್ ಮಾಡಿಕೊಂಡು ಕಂಪ್ಲೀಟ್ ಇದನ್ನು ಸ್ಟಿಚ್ ಮಾಡ್ಕೊಳ್ಬಹುದು. ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡಬೇಕು. ನಾನಿಲ್ಲಿ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇರೋದ್ರಿಂದ ತುಂಬ ಸ್ಪೀಡ್ ಆದಂಗೆ ಕಾಣಿಸ್ತಾ ಇದೆ. ಕೆಲವೊಂದು ಸೀರೆಗಳು ರಿಂಕಲ್ಸ್ ಬಂದ್ಬಿಡತ್ತೆ, ಸೊ ಅದನ್ನೆಲ್ಲ ನೋಡಿಕೊಂಡು ನಿಧಾನಕ್ಕೆ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ನಾನು ಸ್ವಲ್ಪ ದೂರ ದೂರಕ್ಕೇನೆ ಸ್ಟಿಚ್ಚನ್ನು ಹಾಕೊಂಡಿದ್ದಾಯ್ತು. ಅಡ್ಡ ಸ್ಟಿಚ್ಚನ್ನು ಹಾಕೊಂಡಿದ್ದಾದ ನಂತರ ಮತ್ತೆ ನಾನು ಉದ್ದ ಸ್ಟಿಚ್ಚನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಈ ಹಂತದಲ್ಲಿ ಸ್ವಲ್ಪ ರಿಂಕಲ್ಸ್ ಬಂತು ನನಗೆ, ಯಾಕಂದ್ರೆ ಸೀರೆನೇ ಆಗಿದೆ ಅದು. ಕಾಟನ್ ಸೀರೆ ಅಥವಾ ಇನ್ಯಾವುದಾದ್ರೂ ಸ್ವಲ್ಪ ಸಾಫ್ಟ್ ಮೆಟೀರಿಯಲ್ ಇರುವಂಥ ಸೀರೆನ ಬಳಸಿದ್ರೆ ಇನ್ನೂ ತುಂಬಾನೇ ನೀಟಾಗಿ ಬರುತ್ತೆ. ನನ್ನ ರಜಾಯಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ಅದು ತುಂಬಾನೇ ನೀಟಾಗಿ ಬಂದಿತ್ತು.
ಯಾಕಂದರೆ ಅದಕ್ಕೆ ನಾನು ಕಾಟನ್ ಸೀರೆನೇ ಬಳಸಿದ್ದೆ. ಇವಾಗ ನೋಡಿ ಕಂಪ್ಲೀಟ್ stitching ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಸೊ ಇದನ್ನು ಹೀಗೆ ಬಿಡೋದು ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಅದಕ್ಕೆ ಸೈಡ್ಸನ್ನು ಪೈಪಿಂಗ್ ಮುಖಾಂತರ ಫಿನಿಶ್ ಮಾಡೋದಕ್ಕೆ ನಾನು ನನ್ನ ಹತ್ರ ಇರುವಂಥ ಈ ಥರ ಪ್ರಿಂಟೆಡ್ ಬ್ಲೌಸ್ ಪೀಸಿನ ಪೀಸಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಎರಡೆರಡು ಇಂಚಿಗೆ ಒಂದೊಂದು ಪಟ್ಟಿಯನ್ನು ಆ ರೀತಿ ಬರೋ ರೀತಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿ ಜಾಯಿನ್ ಮಾಡಿಕೊಂಡು ಒಂದು ಸಿಂಗಲ್ ರಿಬ್ಬನ್ ರೀತಿಯಾಗಿ ಮಾಡಿಕೊಂಡ್ರೆ ತುಂಬಾ ನಮಗೆ ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಸೊ ಇಷ್ಟು ರೆಡಿ ಆಯಿತು. ಈಗ ನೋಡಿ ಒಂದು ಕಾರ್ನರಿಂದ ಶುರು ಮಾಡಿ ಈ ಕಾರ್ನರ್ ತನಕ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಕಂಪ್ಲೀಟ್ ಸರ್ಕಲ್ ಸಾರಿ ಕಂಪ್ಲೀಟ್ ರೆಕ್ಟ್ಯಾಂಗಲ್ಗೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ ನಾನಿಲ್ಲಿ ಸ್ಟಿಚ್ ಹಾಕೋದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಒಂದು ಸ್ಟಿಚ್ ಈ ರೀತಿಯಾಗಿ ಆಯಿತು. ಇದಾದಮೇಲೆ ನಾನು ಅದನ್ನು ಉಲ್ಟಾ ಡಬಲ್ ಫೋಲ್ಡ್ ಮಾಡಿ ತಿರುಗಿಸ್ಕೊಂಡು ಮತ್ತೆ ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾಲ್ಕು ಕಡೆಗೂ ಸೇಮ್ ಪ್ರಾಸೆಸನ್ನು ರಿಪೀಟ್ ಮಾಡಬೇಕು. ಈಗ ನೋಡಿ ನಂದು ಒಂದು ಸೈಡು ಕಂಪ್ಲೀಟ್ ಈ ರೀತಿ ಫಿನಿಶಿಂಗ್ ಆಗಿದೆ. ಉಳಿದಿರುವಂಥ ಇನ್ನೂ ಮೂರು ಸೈಡನ್ನು ಈಗ ಫಿನಿಶಿಂಗ್ ಮಾಡ್ಕೊಂಡು ಬಂದೆ ನೋಡಿ. ಬ್ಯೂಟಿಫುಲ್ ಆದಂಥ ಒಂದು floor mat ready to use ಇದೆ. ಮಕ್ಕಳಿಗೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ನೆಲದ ಮೇಲೆ ಕೂತ್ಕೊಳ್ಳೋ ಹಾಗಿದ್ರೆ ತುಂಬಾ ತಣ್ಣಗಿರುತ್ತಲ್ವ, ಆ ಟೈಮಲ್ಲಿ ಬೇಕಿದ್ರೆ ಈ ರೀತಿಯಾದ ಒಂದು ಮ್ಯಾಟ್ಸನ್ನು ಹಾಕೊಂಡು ಅದ್ರ ಮೇಲೆ ಕೂಡ ಮಕ್ಕಳು ಕೂತ್ಕೊಂಡು ಹೋಮ್ವರ್ಕ್ ಮಾಡೋದಿರ್ಬೋದು ಅಥವಾ ಮತ್ತೇನೋ ಆಟ ಆಡೋದಿರ್ಬೋದು, ಏನು ಬೇಕಾದರೂ ಮಾಡಬಹುದು. ಒಟ್ಟಿನಲ್ಲಿ ತುಂಬಾ ಯೂಸ್ಫುಲ್ ಅಂತೂ ಹೌದು. ನೋಡಿ ಈ ರೀತಿಯಾಗಿ ಜಸ್ಟ್ ಒಂದು ಸೀರೆ ಮತ್ತು ಬ್ಲ್ಯಾಂಕೆಟಿಂದ ರೆಡಿನೇ ಆಯಿತು.
ಸೊ ನೋಡಿದ್ರಲ್ವಾ, ನಿಮ್ಮ ಹತ್ರ ಇರುವಂಥ ಸೀರೆಗಳನ್ನು ಹಾಗೇ ಇಡೋದ್ರ ಬದಲು ಈ ಥರದ ರಿಯೂಸ್ ಪ್ರಾಜೆಕ್ಟನ್ನು ಮಾಡಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು. Take care, bye.